ಸೋನು ನಿಗಮ್ ಅಂತ ಸ್ಟೇಜ್ ಶೋ ನೋಡಿದ್ರೆ ಪಕ್ಕ Sowmya Rao ಯಾವಾಗಲೂ ಇರ್ತಾರೆ.
ಇರ್ತಾ ಇದ್ರು. ಹೌದು.
ಆ ಥರದ ಶೋಸ್ಗಳು. ನಾನು ಹಂಪಿ ಉತ್ಸವ ಹೋಸ್ಟ್ ಮಾಡ್ತಿದ್ದೆ, ಸೋನು ನಿಗಮ್ ಬಂದರು, ಪಕ್ಕ ಲೇಡಿ ಸಿಂಗರ್ ಯಾರು ಅಂತ ಬಡ್ಕೋತಾ ಇದ್ದೆ. ಆ Sowmya Rao ಅಂದರು. ಹಿಂಗೆ ಒಂದ್ಸರಿ ತಿರುಗಿರಪ್ಪ ಅಂತ ನಾನು, because I felt so like wow yeah ಅಂತ ನನಗೆ ಫೀಲ್, ನಾನೇ ಅನೌನ್ಸ್ ಮಾಡ್ತಿದ್ದೆ.
ಕರೆಕ್ಟ್. ನಮ್ಮವರು ಅಂತ ಒಂದು ಬರುತ್ತಲ್ವಾ, ಅವ್ರು ನಿಮ್ಮ ಮನೆಯವರಾಗಿರ್ಬೇಕಿಲ್ಲ, ನಿಮಗೆ ಪರಿಚಯದವರು ಆಗಿರ್ಬೇಕಿಲ್ಲ, ಕನ್ನಡತಿ ಅಂತ ಗೊತ್ತಾದ ತಕ್ಷಣ ಒಂದು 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 ಹೆಮ್ಮೆ ಬರುತ್ತಲ್ವಾ.
ಹೌದು ಹೌದು ಹೌದು. ಆದರೂ ನನಗೆ ನನ್ನ ಗೆಳೆಯ Sunil Rao ಅಕ್ಕ ಇನ್ನೂ ಖುಷಿ ಆಗ್ಬಿಡುತ್ತೆ ಜಾಸ್ತಿ ನನಗೆ.
ಹಾಂ, ಸಿ ಅದೇ. ಸೊ ಆ ಇದರಲ್ಲೆಲ್ಲ she's done very well professionally. ಅವಳು ಮಾಡಿರೋ ಇದ್ರ ಬಗ್ಗೆ ತುಂಬ ತುಂಬ ಹೆಮ್ಮೆ ಇದೆ.
ಇತ್ತೀಚಿನ ಸಿನಿಮಾ ಮರ್ಯಾದ ಪ್ರಶ್ನೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ತಂದ್ಕೊಡ್ತು. You are back on big screen.
S,
ಈಗೇನು ಫೀಲ್ ಇದೆ ಸುನಿಲ್?
ಅಗೇನ್ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅನ್ನೋ ಹಂಬಲ ಇನ್ನೂ ಹೋಗಿಲ್ಲ ಹರೀಶ್. ಸಿನಿಮಾಗಳು ಮಾಡ್ತಾರೆ, ಬಟ್ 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 ಆಗಿಗೂ ಈಗಿಗೂ ಒಂದು ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ನಾನು ತುಂಬ ಚೂಸಿಯಾಗಿರ್ತಾ ಇದ್ದೆ ಆಗ. ಬರೋ 10 ಸ್ಕ್ರಿಪ್ಟಲ್ಲಿ 8 ರಿಜೆಕ್ಟ್ ಮಾಡ್ತಾ ಇದ್ದೆ, 9 ರಿಜೆಕ್ಟ್ ಮಾಡ್ತಾ ಇದ್ದೆ, 1 ಒಪ್ಕೊಂಡು ಮಾಡ್ತಾ ಇದ್ದೆ.
ಈಗ
ಈಗ ಅಷ್ಟು ಚೂಸಿಯಾಗಿ ಮಾಡೋದು ಬೇಡ ಅಂತ ನನಗನ್ಸಿದೆ. ಯಾಕಂದರೆ ಜನರಿಗೆ ನಿಮ್ಮನ್ನು ನೋಡೋದು ಇಷ್ಟ, ಬೆಳ್ಳಿ ಪರದೆಯಲ್ಲಿ ನಿಮ್ಮನ್ನು ನೋಡೋಕೆ ಇಷ್ಟ ಅಂತ ಅನ್ನೋವಂಥ ಒಂದು ಸ್ಥಾನಮಾನ ಪಡ್ಕೊಳ್ಳೋದೇ ತುಂಬ ಕಷ್ಟ.
ಬರೋದಿಲ್ಲ ಒಪ್ಕೋತೀರಾ?
ಬರೋದೆಲ್ಲ ಒಪ್ಕೊಳ್ಳಲ್ಲ, ಬರೋದೆಲ್ಲ ಒಪ್ಕೊಳ್ತೀನಿ ಅಂತನೂ ಅಲ್ಲ, ಬಟ್ ಅಷ್ಟು ಚೂಸಿಯಾಗಿ ಮಾಡೋದಿಲ್ಲ.
ಹಾಂ,
ಆ್ಯಂಡ್ ನಾವು again the times have also changed. ಈಗ ಮುಂಚೆ ಆಗಿದ್ದರೆ ನೀವು ಸೋಲೋ ಹೀರೋ ಪ್ರಾಜೆಕ್ಟ್ ಮಾತ್ರ ಮಾಡಿದ್ರೆ ನೀವು ಹೀರೋ ಅಂತ ಲೆಕ್ಕಕ್ಕಿರ್ತಾ ಇತ್ತು. ಈಗ ಸೋಲೋ ಹೀರೋ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ಬಿಟ್ಟರೆ, ಕೆಲವೊಂದು ಸಿನಿಮಾಗಳಲ್ಲಿ ಬಿಟ್ಟರೆ ಸೋಲೋ ಹೀರೋ ಬಗ್ಗೆ ಯಾರೂ ಕೇರ್ ಮಾಡೋಲ್ಲ.
ಏನು ಪಾತ್ರದ ಹುಡುಕಾಟ ಇದೆ?
It's about collaborations.
ಏನು ಪಾತ್ರ ಹುಡುಕಾಟ ಇದೆ?
ಒಳ್ಳೆ ಪಾತ್ರದ ಹುಡುಕಾಟ ಇದೆ, ಒಳ್ಳೆ ಕಥೆಗಳಲ್ಲಿ ಒಳ್ಳೆ ಸಿನಿಮಾ ಆಗೋ ಒಳ್ಳೆ ಕಥೆಗಳಲ್ಲಿ ಒಂದು ಒಳ್ಳೆ ಪಾತ್ರ ಮಾಡೋ ಎಂಥದ್ದೇ ಸಿನಿಮಾ ಆದರೂ ನಾನು ಒಪ್ಕೊಂಡು ಮಾಡ್ತೀನಿ.
ನಾಗರಾಜ್ ಸೋಮಯ್ಯ ಥರ ತುಂಬ ಜನ ಇದ್ದಾರೆ ಈಗ, ಯಂಗ್ಸ್ಟರ್ಸ್ಗಳಿದ್ದಾರೆ.
ಎಕ್ಸಾಕ್ಟ್ಲಿ, ಅದಕ್ಕೇ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ಚೇಂಜ್ ಆಗಿದೆ ಈಗ. ಈಗ ಒಬ್ಬ ಕಮಲ್ ಹಾಸನ್ ಅವರ ಸಿನಿಮಾದಲ್ಲಿ ಮುಂಚೆ ಬರೀ ಕಮಲ್ ಹಾಸನ್ ಅವ್ರು ಕಾಣಿಸ್ತಾ ಇದ್ರು, ಈಗ ಒಬ್ಬ ಫಹದ್ ಫಾಸಿಲ್ ಕಾಣಿಸ್ತಾರೆ, ಒಬ್ಬ ರಜನಿ ಸರ್ ಸಿನಿಮಾದಲ್ಲಿ ಇನ್ನೊಬ್ರು ಯಾರೋ ದೊಡ್ಡ ನಟರು ಕಾಣಿಸ್ತಾರೆ, ಮೋಹನ್ ಲಾಲ್ ಅವ್ರು ಕಾಣಿಸ್ತಾರೆ, ಶಿವಣ್ಣ ಕಾಣಿಸ್ತಾರೆ. They are not insecure. ನಾವು ಟೈಮ್ಸ್ have changed. ಇಲ್ಲಿಂದನೂ ಅಲ್ಲಿಂದನೂ ಇಲ್ಲಿಂದನೂ ಕೊಲಾಬ್ರೇಟ್ ಮಾಡೋಣ ಅನ್ನೋ ಒಂದು ಇದು ಬಂದಿದೆಯಲ್ಲ. ನಮ್ಮ ಮರ್ಯಾದೆ ಪ್ರಶ್ನೆ ಸಿನಿಮಾನೇ ಅದಕ್ಕೊಂದು ಉದಾಹರಣೆ. ರಾಕೇಶ್ ಅಡಿಗ ಇದ್ದಾರೆ, ಪೂರ್ಣ ಮೈಸೂರು ಇದ್ದಾರೆ, ಬಹಳ ಒಳ್ಳೆ ಆರ್ಟಿಸ್ಟ್. ನಾನು ಅವ್ರ ಜೊತೆಗೆ ಮಾಡಿದ್ದೀನಿ.
ಸತೀಶ ನಾವು ಯಾರು ಮರೆಯೋಕ್ಕಾಗದಿರೋ ಕ್ಯಾರೆಕ್ಟರ್.
ಸತೀಶ್ ಸಿ, ಎಷ್ಟು ಒಳ್ಳೊಳ್ಳೆ ನಟರು ಒಟ್ಟಿಗೆ ಸಿಕ್ಕಿದಾಗ ನೋಡೋರಿಗೆ ಒಂದು ಒಂದು ಔತಣ ಆಗಬೇಕು ಅದು. ಏ ಎಲ್ಲ ಒಬ್ಬರಿಂದ ಒಬ್ಬರು ಒಳ್ಳೆ ನಟರಲ್ಲಪ್ಪ, ಈ ಸಿನಿಮಾ ಏನೋ ಚೆನ್ನಾಗಿರಬೇಕು ಅಂತ ಅನ್ನಿಸ್ಬೇಕಲ್ಲ. ಸೊ ಅದ್ರ ಕಡೆಗೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, which is a great thing.
Success ಆಯಿತು, ಸ್ಕ್ರಿಪ್ಟ್ ಬರೋಕ್ಕೆ, ಸ್ಟೋರಿ ಬರೋಕ್ಕೆ ಶುರು ಆಯ್ತಾ, ಕತೆ ಕೇಳೋಕೆ ಶುರು ಆಯ್ತಾ?
Yes, ಈಗ ಇನ್ನೊಂದು ಸಿನಿಮಾ ಮಾಡಿ ಮುಗಿಸಿದ್ದೀನಿ, ಅದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, ಮಾಹಿತಿ ಕೊಡೋಕ್ಕಾಗಲ್ಲ. ಬಟ್ then ಇನ್ನೊಂದು ಸಿನಿಮಾ ಮಾಡಿ ಮುಗಿಸಿದ್ದೀನಿ, ಅದು ರೆಡಿ
ನಾವೊಂದು ಬ್ರೇಕಿಂಗ್ ನ್ಯೂಸ್ ಕೊಡೋಣ ಅನ್ಕೊಂಡಿದ್ವಿ Newso Newsu ಮೂಲಕ, ಆದರೆ ಇಲ್ಲೂ ಬಿಟ್ಕೊಡ್ತಾ ಇಲ್ಲ ಸುನಿ.
ಇಲ್ಲ, ಅದು it's ready for release.
Okay,
ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ಆಗ್ತಾ ಇದೆ.
Very good.
Ready for release, that should be out shortly.
ಏನು ಡೈರೆಕ್ಟರ್ ಆಗ್ಬೇಕಾ ಮುಂದೆ? ಒಂದು ಫಿಲ್ಮ್, ಒಂದು ಸಿನಿಮಾ ಇದೆ ಗುರು, ಡೈರೆಕ್ಟ್ ಮಾಡಬೇಕು.
ಕಥೆಗಳಿದೆ ತಲೆನಲ್ಲಿ, ಯೋಚನೆಗಳು ತುಂಬ ಇದೆ, ಅದೆಲ್ಲ ಯೋಜನೆ ರೂಪಕ್ಕೆ ತರಬೇಕು. ಇಲ್ಲ, ಇದೆ ಒಂದು ಆಸೆ ಇದೆ ಡೈರೆಕ್ಷನ್ ಮಾಡಬೇಕು ಅಂತ. ಬಟ್ then direction ಅನ್ನೋದು ತುಂಬ ಕಷ್ಟದ ಕೆಲಸ, ಡೈರೆಕ್ಷನ್ ಅನ್ನೋದು ತುಂಬ ಜವಾಬ್ದಾರಿಯುತ ಕೆಲಸ. ಆ್ಯಂಡ್ ಡೈರೆಕ್ಷನ್ ಮಾಡೋದಕ್ಕೆ ತುಂಬ ಅನುಭವನೂ ಇರಬೇಕು, ಜ್ಞಾನನೂ ಇರಬೇಕು. ಅವೆರಡರಲ್ಲೂ ನಾನು ಸ್ವಲ್ಪ ಲ್ಯಾಕಿಂಗ್ ಇದ್ದೀನಿ, ಅದನ್ನು ಪಡ್ಕೊಂಡು ಆಮೇಲೆ ಮಾಡೋಣ ಅಂತ. ಜ್ಞಾನ ಪಡ್ಕೊಳ್ಬೇಕು, ಇನ್ನು ಕಲಿಬೇಕು, ಕೆಲಸ ಕಲಿಬೇಕು.
ನೈಸ್. ಬಟ್ ಶ್ರೇಯ ಏನು ಹೇಳಲ್ಲ, ನೀವು ಇದು ಮಾಡಿ ಇದು ಮಾಡಿ?
ಇಲ್ಲ, ಶ್ರೇಯಾ ನನಗೆ ಯಾವುದು ನೀವು ಏನೇ ಕೆಲಸ ಮಾಡಿದ್ರು ಸಾಥ್, ನಾನು ನಿಮ್ಮ ಹಿಂದೆ ಇರ್ತೀನಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಸೊ ಆ ಥರದ್ದು ಏನು ಇಂಥದ್ದು ಮಾಡಿ ಇಂಥದ್ದು ಮಾಡಬೇಡಿ ಅಂತ ಏನೂ ಹೇಳಲ್ಲ. ನಾನು ಎಲ್ಲವನ್ನೂ ಚಾಚು ತಪ್ಪದೆ ವರದಿ ಕೊಡ್ತೀನಿ. ಇಂಥ ಸ್ಕ್ರಿಪ್ಟ್ ಬಂದಿತ್ತು, ಇಂಥದ್ದಕ್ಕೆ ಓಕೆ ಅಂದೆ, ಇಂಥದಕ್ಕೆ ಬೇಡ ಅಂತೆ ಅಂತ, ಒಳ್ಳೇದಾಯಿತು ಅಂತಲೂ ಹೇಳ್ತಾರೆ, ಇದೇನೋ ಮಾಡ್ಬೋದಿತ್ತೇನೋ ಅಂತ ಅನ್ನಿಸ್ತು ಅಂತಲೂ ಹೇಳ್ತಾರೆ. ಬಟ್ ಯಾವುದಕ್ಕೂ ಒತ್ತಡ ಹಾಕೋಲ್ಲ. ನಮ್ಮ ಅಮ್ಮನ ಥರನೇ ಯಾವುದಕ್ಕೂ ಒತ್ತಡ ಹಾಕೋಲ್ಲ.
ಅಪ್ಪಟ್ ಇದು ಚೆನ್ನಾಗಿದೆ, ನಮ್ಮ ಅಮ್ಮನ ಥರನೇ.
ಇಲ್ಲ, ಹೌದು, ನಮ್ಮಮ್ಮನೂ ಯಾವತ್ತೂ ನನಗೆ ಒತ್ತಡ ಹಾಕಿದ್ದಿಲ್ಲ.
ಟ್ರೂ.
ನೀನು ಸಂಗೀತಗಾರ ಆಗಬೇಕು ಅಂತ ಅವ್ರಿಗೆ ಎಷ್ಟೇ ಆಸೆ ಇದ್ದರೂ ಒಂದು ದಿವಸ ಹೇಳಿದವರಲ್ಲ ನನಗೆ. ನಮ್ಮ ತಂದೆನೂ ಅಷ್ಟೇ, ನಾನೆಲ್ಲೋ ನಾನು ಲಾಯರ್ ಆಗಬೇಕು ಅಂತ ಇಷ್ಟ ಇತ್ತು ಅವ್ರಿಗೆ, ಹೇಳಿದವರಲ್ಲ. ನೀನು ಏನು ಬೇಕೋ ಅದನ್ನು ಮಾಡಮ್ಮ, ಚೆನ್ನಾಗಿ ಮಾಡಪ್ಪ ಅಂತ.
ಅಡ್ವಾಂಟೇಜು ಪಾತ್ರ ಮಾಡ್ಬಿಟ್ರೆ ಲಾಯರ್ ಪಾತ್ರ ಲಾಯರ್ ಆಗ್ಬಿಡ್ಬೋದು.
<laughs> ಅದೇ ಇವಾಗ ನಾನು ಅದಕ್ಕೆ ಆ್ಯಕ್ಟರ್ ಆಗಿಬಿಟ್ಟೆ. ನಿಮ್ದು ಏನೇನು ಆಸೆ ಇದೆಯೋ ಎಲ್ಲ ತೀರಿಸ್ಬಿಡ್ತೀನಿ, ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಪಾತ್ರ ಮಾಡಿಬಿಡ್ತೀನಿ, ಎಲ್ಲ ಒಟ್ಟಿಗೆ ತೀರಿಸ್ಬಿಡ್ತೀನಿ ಅಂತ. ಬಟ್ ಜೋಕ್ಸ್ ಅಪಾರ್ಟ್, ಸಪೋರ್ಟಿವ್ ಅಂತ ಹೇಳ್ತೀವಲ್ಲ, ಸಪೋರ್ಟಿವ್ family ಸಪೋರ್ಟ್ ಅಂತ. It is not just when ನೀವು ಎಡು ಬಿದ್ದಾಗ ಮಾತ್ರ ಸಪೋರ್ಟಿಗೆ ಬರೋರು ಅಂತಲ್ಲ, ನೀವೇನಾದರೂ ಕೆಲಸಕ್ಕೆ ಕಾಲಿಡೋಕೆ ಮುಂಚೆನೇ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾರಲ್ಲ, ನೀನು ಮಾಡಪ್ಪ, ನಾನು ನಿನ್ನ ಬೆನ್ನಿಂದೆ ಇರ್ತೀನಿ, ನೀನು ಒಳ್ಳೆ ಉದ್ದೇಶದಲ್ಲಿ ಮಾಡ್ತಾ ಇದೆಯಾ, ಒಳ್ಳೆ ಪ್ರಿಪೇರ್ಡಾಗಿ ಮಾಡ್ತಾ ಇದೆಯಾ, ಅದು ಗೆಲ್ಲಿ ಸೋಲ್ಲಿ ಪರವಾಗಿಲ್ಲ, ನೀನು ಚೆನ್ನಾಗಿ ಮಾಡ್ತೀಯ ಅಂತ ನನಗೆ ಗೊತ್ತು ಅನ್ನೋಂಥ ಭರವಸೆ ತುಂಬ್ತಾರಲ್ಲ, ಅದು ಮುಖ್ಯ ಒಂದು family ಗೆ. ಆ್ಯಂಡ್ ನನ್ನ ದೊಡ್ಡ ಅದೃಷ್ಟ ಏನಪ್ಪ ಅಂತಂದರೆ, ನನ್ನ ತಂದೆ ತಾಯಿ ಆಗಲಿ, ನನ್ನ ಅಕ್ಕ ಆಗಲಿ, ಈಗ ನನ್ನ ಹೆಂಡತಿ, ನನ್ನ ಮಾವ, ಅವರೆಲ್ಲರೂ ತುಂಬ ತುಂಬ ನಂಬಿಕೆಯಿಂದ ನನ್ನಲ್ಲಿ, ನನ್ನ ಕೆಲಸದಲ್ಲಿ ನಂಬಿಕೆಯಿಂದ ನನ್ನನ್ನು ಹುರಿದುಂಬಿಸ್ತಾರೆ.
ಇಡೀ
ನೀನೆಲ್ಲೂ ತಪ್ಪೆಜ್ಜೆ ಇಡಲ್ಲ ಅಂತ ನನಗೆ ಗೊತ್ತು, ಮುನ್ನುಗ್ಗು ಅಂತ ಹೇಳ್ತಾರೆ. ಅಷ್ಟು ಸಾಕು ನಮಗೆ.
ಇಡೀ Sunil Rao ಬದುಕಿನಲ್ಲಿ ಯಾರಿಗೆ ಬಿಗ್ thanks ಹೇಳಬೇಕು?
Big thanks to my parents. ಮೊದಲನೇದಾಗಿ, ಮೊಟ್ಟ ಮೊದಲನೇದಾಗಿ ನಮ್ಮ ಅಪ್ಪ ಅಮ್ಮ. ಎಸ್ಪೆಷಲಿ ಅಂತಲೂ ಹೇಳೋಕ್ಕಾಗಲ್ಲ. ನನಗೆ ವಿದ್ಯೆ, ಬುದ್ಧಿ, ವಿದ್ಯೆ ಕೊಟ್ಟಿದ್ದಕ್ಕೆ ನಮ್ಮ ಅಮ್ಮನಿಗೆ thanks ಹೇಳಬೇಕು, ಒಳ್ಳೆ ಬುದ್ಧಿ ಕೊಟ್ಟಿದ್ದಕ್ಕೆ ನಮ್ಮ ಅಪ್ಪನಿಗೆ thanks ಹೇಳಬೇಕು.
ಯಾರನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರೀತಿ ಮಾಡ್ತೀರಿ ಬದುಕಲ್ಲಿ, ಅಥವಾ ಏನನ್ನು ಪ್ರೀತಿ ಮಾಡ್ತೀರಿ ಬದುಕಲ್ಲಿ?
ತುಂಬ ಕಷ್ಟದ ಇದು. ಈಗ ನನ್ನ ಪ್ರಪಂಚನೇ ನನ್ನ ಮಗ ಆಗಿದ್ದಾನೆ, ಸೊ ಅಥರ್ವ ಅಂತ ಹೇಳಲೇಬೇಕು. ಬಟ್ I think ಜೀವನನ ಪ್ರೀತಿಸ್ತೀನಿ.
ಯಾರನ್ನು ತುಂಬ ಹೇಟ್ ಮಾಡ್ತೀರಿ ಅಥವಾ ಏನನ್ನು ಹೇಟ್ ಮಾಡ್ತೀರಿ?
ನಾನು ಯಾವುದನ್ನು ಹೇಟ್ ಮಾಡಲ್ಲ ಸರ್.
ಅಲ್ಲ, ಅಥವಾ ಏನನ್ನು ಹೇಟ್ ಮಾಡ್ತೀರಿ?
ನನಗೆ ಅದೇ ಹೇಳಿದ್ನಲ್ಲ, ಅಪ್ರಾಮಾಣಿಕರು, ಅಪ್ರಾಮಾಣಿಕತೆ ಅಂದರೆ ಒಂದು ಸ್ವಲ್ಪ ರೋಸ್ ಹೋಗುತ್ತೆ.
ಅದು ನನಗೆ ಇಷ್ಟ ಆಗಲ್ಲ. ಅಂದರೆ ಸಹಿಸ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಟ್ಟರೆ ಇನ್ನೇನು ನನಗೆ ಯಾವುದು ಸ್ಟ್ರಾಂಗ್ ಡಿಸ್ಲೈಕ್ಸ್ ಅಂತಲೂ ಇಲ್ಲ. ಜೀವನ ತುಂಬ ಸಣ್ಣದು, ಯಾರನ್ನಾದರೂ ಹೇಟ್ ಮಾಡೋದಕ್ಕೆ, ಯಾವುದನ್ನಾದರೂ ಹೇಟ್ ಮಾಡೋದಕ್ಕೆ. ಸಾಧ್ಯ ಆದಷ್ಟು ಪ್ರೀತಿಸ್ತಾ ಹೋಗೋಣ, ಸಾಧ್ಯ ಆದಷ್ಟು ಪ್ರೀತಿ ವಾಪಸ್ ಬರುತ್ತೆ.
Sunil Rao ಮುಂದೆ ಈಗಿರುವಂಥ ಗುರಿ ಏನು?
ಒಳ್ಳೆ ವ್ಯಕ್ತಿ ಆಗಬೇಕು, ಒಳ್ಳೆ ವ್ಯಕ್ತಿ ಅಂತ ಅನ್ನಿಸ್ಕೊಳ್ಬೇಕು, ಅದರ ಜೊತೆಗೆ ಒಳ್ಳೆ ನಟ ಅಂತ ಅನ್ನಿಸ್ಕೊಂಡ್ರೆ ಸಂತೋಷ. ಬೇರೆ ಬೇರೆ ರೀತಿ ಸಿನಿಮಾ ಮಾಡಬೇಕು, ಇನ್ನೂ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಬೇಕು ಅನ್ನೋ ಆಸೆ ಇದೆ. ದೇವ್ರ ದಯೆ ಇದ್ದರೆ ಅದೆಲ್ಲ ಫಲ ಕೊಡುತ್ತೆ. ಬಟ್ ಏನಿಲ್ಲ ಅಂದರೂ ನಾನು ಹೇಳಿದ್ನಲ್ಲ, I think it's very important to become a good human being. ನಮ್ಮ ಅಪ್ಪ ಅಮ್ಮ ಹೊರಟಿದ್ದು ಅದಕ್ಕೆ ಅಂತ ಅನಿಸುತ್ತೆ. ನನ್ನನ್ನು ಏನೋ ದೊಡ್ಡ ಸ್ಟಾರ್ ಮಾಡಬೇಕು ಅಂತ ಅವ್ರು ಹೊರಟಿರಲಿಲ್ಲ, ಒಬ್ಬ ಒಳ್ಳೆ ವ್ಯಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ. ಅವ್ರ ಆಸೆಯನ್ನು ನಾನು ಈಡೇರಿಸೋದ್ರಲ್ಲಿ ಸಕ್ಸಸ್ಫುಲ್ ಆದರೆ I think I'll be very happy.
ನಮ್ಮ ಜನ ಎಲ್ಲ ಸಿನಿಮಾನೂ ನೋಡ್ತಾರ? ಅಂದ್ರೆ ನಾವು ಕೊಟ್ಟಿದ್ದ ಸಿನಿಮಾ ಎಲ್ಲ ನೋಡ್ತಾರ, ಅಥವಾ ಅವ್ರಿಗೆ ಬೇಕಾಗಿರೋ ಸಿನಿಮಾವನ್ನ ಮಾಡ್ತಿದೀವ ನಾವು ನಿಮ್ಮ ಪ್ರಕಾರ?
ಸಿ, ಎರಡರಲ್ಲೂ ಸ್ವಲ್ಪ ಕೊರತೆ ಇದೆ. ಕೆಲವೊಂದು ಸರ್ತಿ ಜನರಿಗೆ ಏನು ಬೇಕು ಅಂತ ಹೇಳೋಕೆ ಬರೋಲ್ಲ ಅನ್ನೋಷ್ಟು ಕನ್ಫ್ಯೂಸ್ಡ್ ಆಗಿರ್ತೀವಿ ನಾವು, ಏನು ಕೊಟ್ಟರು ಬೇಡ ಅಂತಾರಲ್ಲ ಅಂತ. ಬಟ್ ಕೆಲವೊಂದು ಸರ್ತಿ ನಮ್ಮನ್ನು ನಾವು ಪ್ರಶ್ನೆ ಕೇಳ್ಕೋಬೇಕಾಗತ್ತೆ, ನಾವು ಏನು ಕೊಡ್ತಾ ಇದ್ದೀವಿ ಅಂತ, ನಾವು ಕೊಡ್ತಾ ಇರೋದು ನಿಜವಾಗ್ಲೂ ಚೆನ್ನಾಗಿದೆಯಾ ಅಂತಲೂ ಕೇಳ್ಕೋಬೇಕಾಗುತ್ತೆ. ಯಾವುದೋ ಒಂದನ್ನು ಗೆಲ್ಲಿಸಿದ್ದಾರೆ ಅಂತಂದರೆ ಇನ್ನೂ 10 ಅದೇ ಥರ ಸಿನಿಮಾ ಮಾಡೋದು ವ್ಯರ್ಥ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಬೇರೆ ಬೇರೆ variety is the spice of life ಅಂತ ಹೇಳ್ತಾರಲ್ಲ, ವಿಭಿನ್ನತೆ ಕೊಟ್ಟಷ್ಟು I think ಜನರಿಗೆ ಬೇರೆ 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 ಆಯಾಮಗಳನ್ನು ತೆರೆದಿಟ್ಟ ಹಾಗಾಗತ್ತೆ. ಸಿನಿಮಾ ಅನ್ನೋದೇ ಒಂದು ಮಾಧ್ಯಮ ಆಗಿರೋದ್ರಿಂದ ಅದರ ಮೂಲಕ ಎಷ್ಟಾದರೂ ಅಷ್ಟು ಸಂದೇಶಗಳನ್ನು ಕೊಡ್ತಾ ಹೋಗಬೇಕು, ಎಲ್ಲೋ ಒಂದು ಮನ್ನಣೆ ಸಿಕ್ಕೇ ಸಿಗುತ್ತೆ ಅಂತ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ, ಈಗ ಒಂದು ಕಳೆದ 4-5 ವರ್ಷಗಳಲ್ಲಿ ಈ ರೀತಿ ಪ್ರಯತ್ನಗಳು ಹೆಚ್ಚು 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 ಆಗ್ತಾ ಇದ್ದಾವೆ. ಬೇರೆ ಬೇರೆ ರೀತಿ ಸಿನಿಮಾಗಳು ಬರ್ತಾ ಇದೆ. ಆ್ಯಂಡ್ ದೊಡ್ಡ ಮಟ್ಟದ ಯಶಸ್ಸು ಅಂತ ಕಾಣದೇ ಇದ್ದರೂ ಎಲ್ಲೂ ವೈಫಲ್ಯ ಕಂಡಿಲ್ಲ. ಅದು ಒಂದು ಒಳ್ಳೆ ಬೆಳವಣಿಗೆ ಅಂತ ಅನಿಸುತ್ತೆ.
Positive sign.
It's very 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 positive sign. And ಕನ್ನಡದ ಬೆಳವಣಿಗೆಗೆ, ಕನ್ನಡ ಚಿತ್ರರಂಗದ ಬೆಳವಣಿಗೆಗೆ, ಕನ್ನಡ ಚಿತ್ರರಂಗದ ಒಂದು ಉನ್ನತಿಗೆ ಅಂತಲೇ ಹೇಳ್ಬೋದು. ನಾವು ಒಂದು ಕಾಲದಲ್ಲಿ ಅಂತ ಮಾತಾಡ್ತಾ ಇದ್ವಲ್ಲ, ಮಾತಾಡ್ತೀವಲ್ಲ, ಗತವೈಭವ ಅಂತ ಮಾತಾಡ್ತೀವಲ್ಲ, 60ರ ದಶಕದಲ್ಲಿ 70ರ ದಶಕದಲ್ಲಿ ಕನ್ನಡ ಸಿನಿಮಾಗಳನ್ನು ಬೇರೆ ಕಡೆ ರೀಮೇಕ್ ಮಾಡ್ತಾ ಇದ್ರು ಅನ್ನೋ ಮಟ್ಟದಿಂದ ಯಾವುದೋ ಒಂದು ಟೈಮಲ್ಲಿ ಬರೀ ರೀಮೇಕ್ಗಳನ್ನೇ ನಾವು ಮಾಡ್ತಾ ಇದ್ವಿ ಅನ್ನೋ ಮಟ್ಟಕ್ಕೆ ತಲೆ ತಗ್ಸೋ ಕೆಲಸ ಮಾಡ್ತಾ ಇದ್ವಿ. ಈಗ ಅದು ಬದಲಾಗಿ ಮತ್ತಿರುಗಿ
ನಮ್ಮ ಸೊಗಡು ನಮ್ಮ ನೆಲದ ಕಥೆ.
ನಮ್ಮ ನೆಲದ ಕಥೆಗಳು ಹೊರಗಡೆ ಸ್ಪ್ರೆಡ್ ಆಗಬೇಕು. ಹೊರಗಡೆಯವರು ಅದನ್ನು ನೋಡಿ ಅರೆ ವಾ, ಇಂಥ ಸಿನಿಮಾಗಳು ಮಾಡ್ತಿದ್ದಾರಲ್ಲ ಕನ್ನಡದಲ್ಲಿ ಅಂತ ಬೆರಗಾಗಿ ನೋಡಬೇಕು ಅನ್ನೋ ಸ್ಥಿತಿ ಬರಬೇಕು ಅನ್ನೋದು ನನ್ನ ಆಶಯ. ಆ್ಯಂಡ್ ಬರೀ ಆಶಯ ಅಲ್ಲ, I think ನನಗೆ ನಂಬಿಕೆ ಕೂಡ ಇದೆ. I think ಅತಿ ಶೀಘ್ರದಲ್ಲಿ ಅದಾಗತ್ತೆ.
ನನ್ನ ಕೊನೆಯ ಪ್ರಶ್ನೆ, 2025 ಹೊಸ ವರ್ಷದಲ್ಲಿ ಇದ್ದೀವಿ ನಾವೀಗ, ಈ ಟ್ರಾನ್ಸಿಷನ್ ಇದ್ದೀವಿ, 24-25 ಟ್ರಾನ್ಸಿಷನ್ ಇದ್ದೀವಿ. ಡೌನ್ the line 5 ವರ್ಷ ಆದಮೇಲೆ Sunil Rao ಏನು ಮಾಡ್ತಿರ್ತಾರೆ, ಏನಿದೆ?
ದೇವರಾಣೆ ಗೊತ್ತಿಲ್ಲ ಹರೀಶ್, 5 ವರ್ಷದ ಹಿಂದೆ ಏನು ಮಾಡ್ತಿದ್ದೆ ಅಂತ ನನಗೆ ಗೊತ್ತಿಲ್ಲ. 5 ವರ್ಷದ ಹಿಂದೆ ನಾನು ಇಲ್ಲಿರ್ತೀನಿ, ಇವತ್ತು ಇಲ್ಲಿರ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. I don't plan my life so far ahead. ಇವತ್ತಿಂದ ಇವತ್ತಿಗೆ, ನಾಳೆ ನಾಳೆ ಮಟ್ಟದ ತನಕ ಯೋಚನೆ ಮಾಡ್ತೀನಿ. ಇನ್ನು ಒಂದು ವಾರ ಬಿಟ್ಟು ಅಂತಲೇ ನನಗೆ ಗೊತ್ತಿರಲ್ಲ. ನಾನು ಕಲಾವಿದ.
ಜೊತೆಗೆ ಜೀವನದ ಎಲ್ಲ ಪಾಠಗಳನ್ನು ಕಲ್ತಿರೋದ್ರಿಂದ ಹೆಂಗ್ ಬೇಕಾದ್ರೂ ಫೇಸ್ ಮಾಡ್ತೀವಿ. ಜಸ್ಟ್ ಲೈಕ್ ಎ ಕ್ರಿಕೆಟ್, ಇವರೆಲ್ಲ ಗುಡ್ ಬೌಲರ್. ಸೊ ಗುರು ಯಾವ ಬಾಲ್ ಹಾಕಿದ್ರು ಡಿಫೆನ್ಸ್ ಆಡ್ತೀನಿ, ಯಾವ್ದನ್ನ ಹೆಂಗ್ ಹೊಡಿಬೇಕು ಅಂತ ಗೊತ್ತಿದೆ.
ಸಿ, ಒಂದು ಬಾಲ್ ವಿಕೆಟ್ ಬಂದಿರುತ್ತೆ, ಇನ್ನೊಂದು ಬಾಲ್ ಆರು ಹೊಡಿಸ್ಕೊಂಡಿರ್ತೀನಿ. ನೆಕ್ಸ್ಟ್ ಬಾಲ್ ಏನು ಮಾಡಬೇಕು ಅಂತ ಗೊತ್ತಿದ್ರೆ ತುಂಬ ಯೋಚನೆ ಮಾಡೋಕೆ ಹೋಗಲ್ವಲ್ಲ. ಹಾಗೆ ಓಕೆ, ವಿಕೆಟು ಬಂದಿದೆ, ಆರು ಹೊಡಿಸ್ಕೊಂಡಿದ್ದೀನಿ, ನೆಕ್ಸ್ಟ್ ಬಾಲ್ ಏನು ಮಾಡಬೇಕು ಗೊತ್ತಿರುತ್ತೆ, ಮಾಡೋಣ ಅಂತ ಒಂದು ಧೈರ್ಯ ಇರುತ್ತೆ.
Good smart answer. But ಯಾಕೆಂದ್ರೆ ಟ್ರೂ, because ಒಂದೆರಡು ವರ್ಷದಿಂದ ನಾನು ಕನಸ್ಕೊಂಡಿರ್ಲಿಲ್ಲ ನಮ್ದೊಂದು ಹೊಸ ಚಾನಲ್ ಮಾಡ್ತೀವಿ.
<laughs> Correct. See, that's the thing. ಕೆಲವೊಂದು ಸರ್ತಿ ನಾವು ಎಷ್ಟೇ ತುಂಬ ಪ್ಲ್ಯಾನ್ ಮಾಡಿದ್ರೂ ಅದು ಕೆಲವುದು ವರ್ಕೌಟ್ ಆಗಲ್ಲ. ಕೆಲವುದು ನಾವು ಪ್ಲ್ಯಾನ್ ಮಾಡ್ದಿರ ಸುಮ್ಮನೆ ನಮ್ಮ ಕೆಲಸವನ್ನು ನಿಯತ್ತಾಗಿ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ಥಿಂಗ್ಸ್ ಫಾಲ್ ಇನ್ ಟು ಪ್ಲೇಸ್. ಅದಾಗದೆ ಎಲ್ಲ ಯೋಗ ಅಂತ ಹೇಳ್ತಾರಲ್ಲ, ಹುಡ್ಕೊಂಡು ಬರುತ್ತೆ. ಕೆಲವುದು they fall in place. ಅದು ನಿನಗೆ ಸೇರಬೇಕು ಅಂತ ನಿನ್ನ ಹಣೆಯಲ್ಲಿ ಬರೆದಿದ್ರೆ ಅದು ಸೇರುತ್ತೆ. ನಮ್ಮ ಮರ್ಯಾದೆ ಪ್ರಶ್ನೆಯಲ್ಲಿ ಒಂದು ಡೈಲಾಗ್ ಇದೆಯಲ್ಲ, ದುಡ್ಡು ಮಾಡೋದಲ್ಲ ಬರೋದು, ನಿನಗೆ ಬರಬೇಕು ಅಂತಿದ್ರೆ ನೀನು ಏನು ಮಾಡದೇ ಇದ್ರೂ ನಿನ್ನ ಹುಡ್ಕೊಂಡು ಬರುತ್ತೆ, ಬರಬಾರ್ದು ಅಂತ ಇದ್ದರೆ ತಿಪ್ಪರ್ಲಾಗ ಹಾಕಿದ್ರು ಬರಲ್ಲ ಅಂತ.
ಬರಲ್ಲ.
ಹಾಗೇನೆ ಇದು ಕೆಲಸ ಆಗಲಿ ಯಶಸ್ಸಾಗಲಿ ಇದೆಲ್ಲ I think ನಾವು ಕೆಲಸ ಮಾಡೋದ್ರ ಬಗ್ಗೆ ಮಾತ್ರ ನಿಷ್ಠೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ಇನ್ನು ಮಿಕ್ಕಿದ್ದೆಲ್ಲ I think ತಾನಾಗಿ ಬರುತ್ತೆ ಅಂತ ಅನಿಸುತ್ತೆ. ಸೊ ಬಂದಿದ್ದನ್ನು ಆವಾಗಲೂ ಅಷ್ಟೇ, ಬಂದಿದ್ದನ್ನು ನಿಯತ್ತಾಗಿ ಮಾಡ್ತೀನಿ ಅಷ್ಟೆ.
ಇದು ನಿಜವಾಗ್ಲೂ ನಡೆದದ್ದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಗೆಳೆಯ ಅಂತಲ್ಲ. ಸುನಿಲ್ಗೆ ಏನೋ ಹರೀಶ್ ಮಾಡ್ತಿದ್ದಾನೆ ಅಂತ ಗೊತ್ತಿತ್ತು, ಆದ್ರೆ ಚಾನಲ್ ಹೆಸರು ಗೊತ್ತಿರಲಿಲ್ಲ. ಸೆಟ್ಟಿಗೆ ಬಂದಾಗಲೇ ಚಾನಲ್ ಹೆಸರನ್ನ ರಿವೀಲ್ ಮಾಡಿದ್ದು. ಅದಕ್ಕೆ ಮುಂಚೆ ಸುನಿಲ್ ಈ ಥರ ಒಂದು ಕಾರ್ಯಕ್ರಮ ಬರಬೇಕು, ಹರೀಶ್ ಹೆಂಗಿರುತ್ತೆ, ಏನು ಕೇಳ್ತೀರಾ, ಯಾವ ಕಾನ್ಸೆಪ್ಟು ನಂಗೆ ಗೊತ್ತಿಲ್ಲ, ಬಟ್ ಬರ್ತೀನಿ. His reaction. Thank you.
I said, I mean, see, that's ನಿಮ್ಮ ನಮ್ಮ ಗೆಳೆತನ ಒಡನಾಟ ಎಷ್ಟು ಹಳೇದು ಅಂತ ನಮಗೆ ಗೊತ್ತು, ಆ್ಯಂಡ್ ಎಲ್ಲಿಂದ ನಾವು ಶುರು ಮಾಡಿದವರು ಅಂತ ನನಗೆ ಗೊತ್ತು. ಸೊ there is ಅಲ್ಲೆಲ್ಲೋ ಒಂದು ಕಡೆ ಸಂಶಯಕ್ಕೆ ಆಸ್ಪದವೇ ಇಲ್ಲ. ಹರೀಶ್ ಮಾಡ್ತಿದ್ದಾರೆ ಅಂತಂದರೆ ಅದು ನೀವು ಇನ್ವೈಟ್ ಮಾಡೋ ಶೋಸಿಂದ ಹಿಡಿದು ಇನ್ವೈಟ್ ಮಾಡೋ ಇವೆಂಟ್ವರೆಗೂ ಇರಬಹುದು. ಯಾವುದಕ್ಕೂ ನೀವು, ನಾನು ನಿಮ್ಮನ್ನು ಕೇಳ್ಕೊಂಡಾಗ ನೀವು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಸೊ ನೀವು ಕೇಳ್ಕೊಂಡಾಗ ನನಗೆ ಇಲ್ಲ ಅಂತ ಹೇಳೋ ಆಸ್ಪದವೇ ಇರೋದಿಲ್ಲ. ಅದು ಇವತ್ತಿಂದಲ್ಲ, ಯಾವತ್ತಿಂದು ಆ್ಯಂಡ್ ಇನ್ನು ಮುಂದೆ ಕೂಡ. So there is no surprise at all in that.
So sweet of you, thank you. Hope
There is always that trust and that respect ಅಲ್ವಾ ಹರೀಶ್? ಸಿ, ನೀವು ನನ್ನ ಗೆಳೆಯ ಅನ್ನೋದನ್ನು ಬಿಟ್ಟು ಕೂಡ ನೀವು ನಿಮ್ಮ ಫೀಲ್ಡ್ನಲ್ಲಿ ಏನು ಅಚೀವ್ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಅದನ್ನು ನಾನು ಎಲ್ಲರ ಮುಂದೆ ಹೇಳ್ಕೊಳ್ದೇ ಇರಬಹುದು, ಬಟ್ ನನ್ನ ಮನಸ್ಸಿನಲ್ಲಿ ಹರೀಶ್ ನಾಗರಾಜ್ ಇವತ್ತೇನು ಯಾವ ಮಟ್ಟದಲ್ಲಿ ನಿಂತ್ಕೊಂಡಿದ್ದಾರೆ ಅನ್ನೋದರ ಅರಿವು ನನಗಿದೆ, ಅದರ ಮಹತ್ವ ಏನು ಅನ್ನೋದರ ಅರಿವು ನನಗಿದೆ, ಅದರ ಹಿಂದಿನ ಕಷ್ಟ ಏನು ಅಂತಲೂ ನನಗೆ ಗೊತ್ತು. ಅದನ್ನು ಗೊತ್ತಿರೋದ್ರಿಂದ ನನಗೆ ಅದ್ರ ಬಗ್ಗೆ ತುಂಬ ಗೌರವ ಇದೆ. ಅಷ್ಟೇ ಗೌರವ ನಿಮಗೆ ನನ್ನ ಬಗ್ಗೆ ಇದೆ ಅನ್ನೋದು ಗೊತ್ತು, friendship apart. So that is why all these relationships are equally important. These are beautiful relationships. ಅದಕ್ಕೆ ಅದಕ್ಕೆ ಬೆಲೆ ಇರೋದು.
ಗ್ರೇಟ್ ಸಪೋರ್ಟ್, ಹಂಬಲ್ ನಿಮ್ಮ ಜೆಸ್ಚರ್ಗೆ thank you. Big things. Hope ಈ Harikathe ನಿಮ್ಗೆ ಖುಷಿ ಕೊಟ್ಟಿದೆ.
ಓ ಡೆಫಿನೆಟ್ಲಿ. ನನಗೆ ಅದೇ ಈ ವಾತಾವರಣ ಹೇಗಿದೆ ಅಂತಂದರೆ, ಈ ವುಡನ್ ಫ್ಲೋರಿಂಗು ಇದು ಎಲ್ಲ ನೋಡ್ತಾ ಇದ್ದರೆ ನನ್ನ ಮನೆಯಲ್ಲಿ ನಾನು ಕೂತ್ಕೊಂಡು ಆರಾಮಾಗಿ ಕಾಲು ಚಾಚ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಸ್ನೇಹಿತರ ಜೊತೆ ಮಾತಾಡೋದ್ರದ್ದು ಓಪನ್ನೆಸ್ಸೇ ಬೇರೆ ಇರುತ್ತೆ ಹರೀಶ್, ಅದು ನಿಮ್ಗೆ ಗೊತ್ತು. ಸೊ ಸ್ನೇಹಿತರ ಜೊತೆ ಮಾತನಾಡೋ ಫೀಲಿಂಗ್ ಇದೆಯಲ್ಲ, that's the best thing. ಎಲ್ಲೂ ಮುಚ್ಚು ಮರೆ ಇಲ್ಲದೆ ಯಾವುದನ್ನು ನಾನು ಇದನ್ನ ಹೇಳಬೇಕಾ ಬೇಡವಾ, ಇದನ್ನು ಯಾವ ರೀತಿ ನಾನು ಹೇಳಲಿ ಅನ್ನೋದ್ರ ಎಲ್ಲ ಕೃತಕತೆ ಇರೋಲ್ಲ. So it's absolute fun. It's always nice to talk to you. ಅದು ಕ್ಯಾಮ್ರಾ ಮುಂದೆ ಆಗಲಿ ಕ್ಯಾಮ್ರಾ ಹಿಂದೆ ಆಗಲಿ, it's always fun to talk to you.
So Harikathe ಇಷ್ಟ ಆಗಿದೆ.
ಓ, Harikathe ಸಖತ್ ಇಷ್ಟ ಆಯಿತು ನನಗೆ. ಅದೇ ಹೇಳಿದ್ನಲ್ಲ, ಸಣ್ಣ ಕತೆ ಇತ್ತಿದ್ದು, ಇದನ್ನು Harikathe ಮಾಡಿದ್ದೀರಿ. ಬಟ್ Harikathe ಮಾಡೋಷ್ಟು ದೊಡ್ಡ ನನ್ನ ಕತೆ ಅಲ್ಲ ನಂದು, ಬಟ್ ನೀವು ಅದನ್ನು Harikathe ಮಾಡಿದ್ದೀರಿ.
ಹರಿ ನಿಮ್ಮ ಕತೆ,
ಹರಿ ನಿಮ್ಮ ಕತೆ, ಕರೆಕ್ಟ್
ಸೊ ಹರಿ ಜೊತೆ ನಿಮ್ಮ ಕತೆ is Harikathe.
correct. But honestly ನನಗನ್ಸೋ ಇದರಲ್ಲಿ ನಾನು ಇಂಥ ಶೋಗೆ ಬಂದು ಮಾತನಾಡೋ ಅಷ್ಟು ಏನೂ ಮಾಡಿಲ್ಲ. ಆದರೂ ನಿಮ್ಗೆ ಏನೋ ನಾನು ಏನೋ ಕಡ್ದು ಕಟ್ಟೆ ಹಾಕಿದ್ದೀನಿ ಅಂತ ನಿಮ್ಗೆ ಅನಿಸಿದೆ ಅಂತ ತುಂಬ thanks. ನೀವು ಕರೆಸಿದ್ದಕ್ಕೆ ತುಂಬ ಒಳ್ಳೆಯದು.
ಜನ ಇದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ ನಿಮ್ಮ ವೆಯ್ಟೇಜ್ ಏನು ಅಂತ. And you so humble person, ever smiling, ever charming. ಇದೇ ಬದುಕಿನ ಮುಂದಿನ ಹಾದಿಯಲ್ಲೂ ಕೂಡ ಯಾವಾಗಲೂ ಇರಬೇಕು ಅಂತ ಹೃದಯ ತುಂಬಿ ಹಾರೈಸ್ತೀವಿ ನಾವು ಯಾವಾಗಲೂ ಕೂಡ.
Thank you, thank you so much. And ಅದೇ ಪ್ರತಿ ಸರ್ತಿ ಈ ರೀತಿ ನಿಮ್ಮ ಮೂಲಕ, ನಿಮ್ಮ ವಾಹಿನಿ ಮೂಲಕ, ಈ ಥರ ಪ್ರೋಗ್ರಾಮ್ಗಳ ಮೂಲಕ ಜನಕ್ಕೆ ಇನ್ನೂ ಹತ್ತಿರವಾಗಿಸೋ ಅವಕಾಶ ಮಾಡಿಕೊಡ್ತೀರಿ. ಅದಕ್ಕೆ ತುಂಬ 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 thanks.
ಕುಟುಂಬದವ್ರನ್ನೆಲ್ಲ ಕೇಳಿದೆ ಅಂತ ಹೇಳಿ, And ಮನೆಗೆ ಬಂದು ಇನ್ನು ಕಾಫಿ ಕುಡಿತೀನಿ ನಿಮ್ಮ ಜೊತೆ ಮಾಮೂಲಿ.
Yes, I will. Please do, please do. ಅದೇ ಕೆಲವೊಂದು ಸಂಬಂಧಗಳು ಹಾಗಿರುತ್ತಲ್ಲ, ಬಂದು ಕಾಫಿ ಕುಡಿತೀನಿ, ಆ ಕಡೆ ಇದ್ದಾಗ ನಿಮ್ಮ ಮನೆಗೆ ಫೋನ್ ಮಾಡ್ತೀನಿ, ಬಂದುಬಿಡ್ತೀನಿ, ಕಾಫಿ ಕುಡಿತೀನಿ, ಈ ಥರದ್ದೇ ಇಂಪಾರ್ಟೆಂಟ್ ಲೈಫಲ್ಲಿ.
ಹೌದು, ಪ್ರತಿ ದಿನ ನನಗೆ ಗುಡ್ ಮಾರ್ನಿಂಗ್ ಹೇಳೋದು ಬೆಳಗ್ಗೆ 5 ಗಂಟೆ 5:10ಕ್ಕೆ ಅವರ ತಾಯಿಯವರು. ಶುಭ ಮುಂಜಾನೆ ಫಸ್ಟ್ ಮೆಸೇಜ್ ಬರುತ್ತೆ ಬೆಳಗ್ಗೆ.
Correct, correct.
Wow, ಅಷ್ಟೇ.
ಸಿ, ಆ ಒಡನಾಟ ಇದೆಯಲ್ಲ, ಆ ಬಾಂಧವ್ಯ ಇದೆಯಲ್ಲ, ಅದು ಎಲ್ಲವನ್ನು ಮೀರಿರೋದದು.
ಹೌದು,
ಆ್ಯಂಡ್ ಈಗ ನೀವು ನನ್ನನ್ನು ಮಾತಾಡ್ಸೋದು ನಾನು Sunil Rao ಅಂತ ಮಾತಾಡ್ಸೋಲ್ಲ, ನೀವು Harish Nagaraju ಅಂತ. ನೀವು ಯಾರೇ ಆಗಿಲ್ಲದೆ ಇದ್ರಿ ನಾನು ಹಾಗೆ ಮಾತಾಡಿಸ್ತಾ ಇದ್ದರೆ, ನಾನು ಯಾರೇ ಆಗಿಲ್ಲದೆ ಇದ್ದರು ನೀವು ಹಾಗೆ ಮಾತಾಡಿಸ್ತಾ ಇದ್ದರೆ, ಅದು ಒಡನಾಟದಿಂದ ಬರುವಂಥದ್ದು. ಸೊ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ವಲ್ಲ Harish. So that's always there, that's always there, it will always be.
So nice sir.
ಹಾಗೇ ಉಳಿಯುತ್ತದು, ಯಾವಾಗಲೂ ಹಾಗೇ ಉಳಿಯೋದು.
Thank you and whole team of Newso Newsu, ಈ Harikathe ನಮ್ಮ ಶೋಗೆ ಬಂದಿದ್ದಕ್ಕೆ ಹೃದಯ ತುಂಬಿದ ನಮಸ್ಕಾರ ನಿಮಗೆ.
Thank you, thank you. And Newso Newsu ಚಾನೆಲ್ಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಆ್ಯಂಡ್ ನನ್ನ ಶುಭ ಹಾರೈಕೆಗಳು. ಒಳ್ಳೆ ಕೆಲಸಗಳಾಗ್ತಾ ಇರಲಿ ಇದೇ ರೀತಿ ನಿಮ್ಮ ಇನ್ನು ಮುಂದೆ ಕೂಡ ನಿಮ್ಮಿಂದ. ಆ್ಯಂಡ್ ಜನರಿಗೆ ರಂಜಿಸುವಂಥ, ಜ್ಞಾನ ನೀಡುವಂಥ, ಎಚ್ಚರಿಸುವಂಥ ಈ ಥರ ಕೆಲಸಗಳು ಹೆಚ್ಚೆಚ್ಚು ಆಗ್ತಾ ಇರಲಿ ಅಂತ ನನ್ನ ಹಾರೈಕೆ.
ಈ ಪ್ಲೇಸ್ ಹೇಗನ್ನಿಸ್ತು, ಕಿಂಗ್ಸ್ ಕ್ಲಬ್ನ ಈ place?
Oh, it's really nice. ನಾನು ಮೊದಲನೇ ಸರ್ತಿ ಇಲ್ಲಿಗೆ ಬಂದಿರೋದು. It's a beautiful place, ತುಂಬ ಚೆನ್ನಾಗಿದೆ, ಎಲ್ಲ ಸೌಕರ್ಯಗಳು ಇದ್ದಾವೆ. ಸೊ ನಾನು ನೀವು ಒಂದು ಸರ್ತಿ ಇಲ್ಲಿ ಬಂದು ಬ್ಯಾಡ್ಮಿಂಟನ್ ಏನಾದರೂ ಆಡಬೇಕು, ಅದನ್ನ ಪ್ಲ್ಯಾನ್ ಮಾಡೋಣ.